ಎಲ್ಲರಿಗೂ ನಮಸ್ಕಾರ. ದುಶ್ಮನ್ ಕಹಾ ಹೇ ಅಂದರೆ ಬಗಲ್ ಮೇ ಹೇ ಅಂತೆ. ಹಾಗೆ ಮೋಸ ಹೆಚ್ಚು ನಮ್ಮ ನಮ್ಮಿಂದ ನಮ್ಮನ್ನು ನಾವು ಯಾರನ್ನ ನಂಬಿರ್ತೀವೋ ಅವರಿಂದನೇ ಆಗಿರೋದು, ನಮ್ಮ ಜೊತೆಲಿರೋದ್ರಿಂದನೇ ಮೋಸ ಆಗೋದು. ಯಾವತ್ತೂ ಕೂಡ ಕುರುಡು ನಂಬಿಕೆಯಲ್ಲಿ ಯಾರನ್ನ ಕೂಡ ನಂಬಬಾರ್ದು. ಆ ನಂಬಿಕೆ ಆ ಸುಳ್ಳು ಅಂತ ಗೊತ್ತಾದಾಗ ಘಾಸಿ ಆಗೋದು ಖಂಡಿತ. ದಯವಿಟ್ಟು ಆ ಕುರುಡು ನಂಬಿಕೆಯಲ್ಲಿ ಯಾರೂ ಮೋಸ ಹೋಗಬೇಡಿ. ಹೆಚ್ಚು ಮೋಸ ಮಾಡೋದು ನಮ್ಮವರೇ, ನಮ್ಮ ಜೊತೆಲಿರೋರೇ, ನಮ್ಮ ಸ್ನೇಹಿತರೇ, ನಮ್ಮ ಸಂಬಂಧಿಕರೇ, ನಮ್ಮ ವಂಶದವರೇ ಆಗಿರ್ತಾರೆ. ಇದಕ್ಕೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ, ನವಿಲಿನ ಕತೆ. ಒಬ್ಬ ಬೇಟ್ ಬೇಡ ನವಿಲುಗಳನ್ನು ತಂದು ಮಾರ್ತಾ ಇರ್ತಾನಂತೆ, ಪಕ್ಷಿಗಳನ್ನು ತಂದು ಮಾರ್ತಾ ಇರ್ತಾನೆ. ಅದರಲ್ಲಿ ನವಿಲು, ನವಿಲನ್ನ ಹಿಡಿಯೋಲಿಕ್ಕೆ ತುಂಬಾ ಕಷ್ಟಪಡಬೇಕಾಗತ್ತೆ ಅಲ್ವಾ. ನವಿಲನ್ನ ತಂದು ಮಾರ್ತಾ ಇರ್ತಾನೆ. ದಾರಿ ಹೋಗೋ ಒಬ್ಬ ನೋಡ್ತಾನೆ, ಆ ಎಷ್ಟೊಂದು ನವಿಲುಗಳಿದೆಯಲ್ಲ, ಇದು ಹೇಗೆ ಸಾಧ್ಯ, ನವಿಲನ್ನ ಹಿಡಿಯೋದು ತುಂಬ ಕಷ್ಟ, ಹೇಗೆ ನವಿಲನ್ನೆಲ್ಲ ಹಿಡ್ಕೊಂಡು ಬಂದ ಅಂತ ಹೇಳಿ. ಆ ಸರಿ ಹೋಗ್ತಾನೆ ಬೇಡನ ಹತ್ರ. ಬೇಡನ ಹತ್ರ ಕೇಳ್ತಾನೆ, ಆ ಇದನ್ನೆಲ್ಲ ಹೇಗೆ ಇಟ್ಕೊಂಬಂದ್ರಿ ಸ್ವಾಮಿ ಅಂತ ಹೇಳಿ. ಅದಕ್ಕೆ ಅಯ್ಯೋ ಇಷ್ಟೇ ಅನ್ಕೊಂಡ್ಯಾ, ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ಮುಂದೆ ಕರ್ಕೊಂಡೋಗಿ ಒಂದು ಕೋಣೆಯಲ್ಲಿ ತೋರಿಸ್ತಾನೆ. ಇದಕ್ಕಿಂತ ದುಪ್ಪಟ್ಟು ನವಿಲುಗಳಲ್ಲಿ ಇರ್ತವೆ. ಹಬ್ಬಾ, ಇಷ್ಟೊಂದು ನವಿಲ, ಒಂದು ನವಿಲನ್ನು ಹಿಡಿಬೇಕಾದ್ರೇ ತುಂಬ ಸರ್ಕಸ್ ಮಾಡಬೇಕು, ಇಷ್ಟೊಂದು ನವಿಲನ್ನ ಹೇಗೆ ಇಟ್ಕೊಂಡು ಬಂದ್ರಿ ಅಂತ ಹೇಳಿ. ಸರಿ ಇಷ್ಟೇ ಅನ್ಕೊಂಡ್ಯಾ ಅಂತ ಮುಂದ್ಗಡೆ ಕರ್ಕೊಂಡು ಹೋಗ್ತಾನೆ. ಒಂದು ದನದ ಕೊಟ್ಟಿಗೆ ಇರುತ್ತೆ, ಅಲ್ಲಿ ಕೂಡ ಆ ಹಿಂಡ್ ನವಿಲುಗಳ ಹಿಂಡಿರುತ್ತೆ. ಅದನ್ನು ನೋಡಿ ಆಶ್ಚರ್ಯ ಪಡ್ತಾನೆ ಒಬ್ಬ ವ್ಯಕ್ತಿ. ಆ ವ್ಯಕ್ತಿ ಕೇಳ್ತಾನೆ, ಇಷ್ಟೊಂದು ನವಿಲನ್ನ ಹೇಗೆ ಇಟ್ಕೊಂಡು ಬಂದ್ರಿ, ಹೇಗೆ ಇದೆಲ್ಲ ಸಾಧ್ಯ ಅಂತೇಳಿ. ಹೌದಾ, ಬನ್ನಿ ಇದಿಷ್ಟೇ ಅಲ್ಲ ಅಂತೇಳಿ ಮುಂದೆ ಕರ್ಕೊಂಡು ಹೋಗ್ತಾನೆ. ಆ ಒಂದು ಕೋಣೆಯಲ್ಲಿ ಸುಂದರವಾದ ಒಂದು ನವಿಲಿರುತ್ತೆ, ದಷ್ಟಪುಟ್ಟವ ದಷ್ಟಪುಷ್ಟವಾಗಿರುತ್ತೆ, ತುಂಬ ಸುಂದರವಾಗಿರುತ್ತೆ. ಅದಕ್ಕೆ ಇದನ್ನ ಯಾಕೆ ಇಲ್ಲಿ ಇಟ್ಟಿದ್ದೀರಾ, ಇದು ತುಂಬ ಸುಂದರವಾಗಿದೆ, ಇದನ್ನು ನನಗೆ ಕೊಡಿ ಅಂತ ಕೇಳ್ತಾನೆ ಆ ವ್ಯಕ್ತಿ. ಅದಕ್ಕೆ ಆ ಬೇಡ ಹೇಳ್ತಾನೆ, ಅಯ್ಯೋ ಇಲ್ಲ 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 ಸಾಧ್ಯ ಇಲ್ಲ, ಇಷ್ಟೊಂದು ನವಿಲುಗಳನ್ನ ನಾನು ಹಿಡ್ಕೊಂಡು ಬಂದಿದ್ದೀನಿ ಅಂದರೆ ಅದಕ್ಕೆ ಕಾರಣ ಈ ನವಿಲೆ ಅಂತ ಹೇಳಿ. ಹೌದಾ, ಅದು ಹೇಗೆ, ಈ ನವಿಲು ಹೇಗೆ ಸಾಧ್ಯ, ಈ ನವಿಲು ಹೇಗೆ ಹಿಡ್ಕೊಂಬಂದ್ರಿ, ಈ ನವಿಲಿಂದ ಹೇಗೆ ಅಷ್ಟು ನವಿಲುಗಳನ್ನ ಹಿಡಿಯೋದಕ್ಕೆ ಸಾಧ್ಯ ಆಯಿತು ಅಂತ ಕೇಳ್ತಾರೆ. ಅದಕ್ಕೆ ಇದನ್ನು ನಾನು ಇಟ್ಕೊಂಡು ಬಂದಾಗ ಟ್ರೈನ್ ಮಾಡಿದ್ದೀನಿ, ಇದಕ್ಕೆ ತರಬೇತಿಯನ್ನು ಕೊಟ್ಟಿದ್ದೀನಿ, ಇದು ನಾನು ಹೇಳಿದ ರೀತಿ ಕೇಳುತ್ತೆ, ನಾನು ಏನು ಹೇಳ್ತೀನೋ ಅದನ್ನು ಮಾಡುತ್ತೆ ಅಂತ ಹೇಳ್ತಾರೆ. ಹೌದಾ, ಅದು ಹೇಗೆ ಸಾಧ್ಯ? ಹೌದು, ತರಬೇತಿಯನ್ನೇನೋ ಕೊಟ್ರಿ, ಆದರೆ ಹಿಡ್ಕೊಂಡು ಬರ್ಲಿಕ್ಕೆ ಹೇಗೆ ಹೆಲ್ಪ್ ಮಾಡ್ತು ಅಂತ ಹೇಳಿ. ಇದು ನಾನು ಯಾವಾಗಲೇ ಬೇಟೆ ಆಡೋಕೆ ಹೋದಾಗಲೂ ಕೂಡ ಇದನ್ನು ಕರೆದುಕೊಂಡು ಹೋಗ್ತೀನಿ. ಇದೇನು ಮಾಡುತ್ತೆ, ತನ್ನ ಸುಂದರವಾದ ಪುಕ್ಕಗಳನ್ನು ಅರಳಿಸಿ ನರ್ತನವನ್ನು ಮಾಡುತ್ತೆ. ಆ ನರ್ತನವನ್ನು ನೋಡಿಬಿಟ್ಟು ಉಳಿದ ನವಿಲುಗಳೆಲ್ಲ ಬಂದು ನರ್ತನ ಮಾಡೋದಕ್ಕೆ ಶುರು ಮಾಡ್ತವೆ. ನವಿಲುಗಳು ನರ್ತನ ಮಾಡಬೇಕಾದ್ರೆ ಅವುಗಳನ್ನು ಹಿಡಿಯೋದು ತುಂಬ ಸುಲಭ. ಹಾಗಾಗಿ ಆ ರೀತಿಯಲ್ಲಿ ನಾನು ಎಲ್ಲ ನವಿಲುಗಳನ್ನು ಹಿಡಿದು ತರ್ತೀನಿ, ಇದು ನಾನು ಹೇಳಿದ ರೀತಿ ಕೇಳುತ್ತೆ, ನಾನು ಏನು ಹೇಳ್ತೀನೋ ಅದನ್ನು ಮಾಡುತ್ತೆ ಅಂತ ಹೇಳ್ ಹೇಳ್ತಾನೆ.
ಬೇಡ. ಆವಾಗ ಆ ವ್ಯಕ್ತಿ ಹೇಳ್ತಾನೆ, ಹೌದಾ, ಹಾಗಾದರೆ ಇದನ್ನು ನನಗೆ ಕೊಟ್ಬಿಡಿ, ನೀವೆಷ್ಟು ಹಣ ಕೇಳ್ತೀರೋ ಅಷ್ಟು ಹಣವನ್ನು ನಾನು ನೀಡ್ತೇನೆ ಅಂತ. ಆದರೆ ಬೇಡ ಹೇಳ್ತಾನೆ, ಇಲ್ಲ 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 ಇಲ್ಲ, ನಾನು ಇದಕ್ಕೆ ತರಬೇತಿಯನ್ನು ಕೊಟ್ಟಿದ್ದೀನಿ, ಇದರಿಂದ ನಾನು ಹಲವಾರು ನವಿಲುಗಳನ್ನು ಹಿಡ್ಕೊಂಡು ಬಂದು ಮಾರ್ತಾ ಇದ್ದೀನಿ, ದಯವಿಟ್ಟು ನಾನಂತೂ ಇದನ್ನು ಕೊಡಲ್ಲಪ್ಪ ಅಂತ ಹೇಳ್ತಾನೆ. ಆದರೆ ಆ ವ್ಯಕ್ತಿ ಬಿಡೋದೇ ಇಲ್ಲ, ಕಾಡಿ ಬೇಡ್ತಾನೆ. ಆವಾಗ ಆ ಬೇಡನಿಗೆ ಅನಿಸುತ್ತೆ, ಓ, ಈ ನವಿಲಿಗೆ ಇಷ್ಟೊಂದು ಬೇಡಿಕೆ ಇದೆಯಾ, ಹಾಗಾದರೆ ನಾನು ಇನ್ನೊಂದು ನವಿಲಿಗೆ ತರಬೇತಿ ಕೊಟ್ಟರೆ ಆಯಿತು, ಇದನ್ನು ಈತನಿಗೆ ಕೊಟ್ಬಿಡೋಣ ಅಂತ ಹೇಳಿ. ಸರಿ, ಆತನಿಂದ ಅಧಿಕ ಮೊತ್ತವನ್ನು ಪಡ್ಕೊಂಡು ಆ ನವಿಲನ್ನು ಆತನಿಗೆ ಕೊಡ್ತಾನೆ. ಆದರೆ ತೆಗೆದುಕೊಂಡ ಆ ವ್ಯಕ್ತಿ ಏನು ಮಾಡ್ತಾನೆ, ಆ ನವಿಲನ್ನು ಅಲ್ಲೇ ಸಾಯಿಸ್ಬಿಡ್ತಾನೆ. ಆ ಸಾಯಿಸ್ಬಿಡ್ತಾನೆ. ಆ ಸಾಯಿಸಾದ್ಮೇಲೆ ಆ ಹೇಳ್ತಾನೆ, ಯಾಕೆ ಬೇಡ ಹೇಳ್ತಾನೆ, ಏ ಯಾಕೆ ಸಾಯಿಸ್ತೆ, ನಾನು ನಿನಗೆ ಮಾರೋದಕ್ಕೆ ಕೊಟ್ಟಿದ್ದು, ಸಾಯಿಸೋಕ್ಕಲ್ಲ, ನೀನು ಸಾಕ್ಲಿ ಅಂತ ಕೊಟ್ಟಿದ್ದು ಅಂತ. ಯಾಕೆ ಸಾಯಿಸ್ತೆ ಅಂದರೆ, ಇದು ತಾನೂ ಒಂದು ನವಿಲಾಗಿ ತನ್ನ ವಂಶದವರನ್ನೇ ಹಿಡಿಯೋದಕ್ಕೆ ಸಹಾಯ ಮಾಡಿ ಎಲ್ಲ ನವಿಲುಗಳ ಪ್ರಾಣವನ್ನು ತೆಗಿತಾ ಇದೆಯಲ್ಲ, ಅದಕ್ಕಿಂತ ಇದು ಸಾಯೋದೇ ಮೇಲು ಅಂತೇಳಿ ಸಾಯಿಸ್ತೆ ಅಂತೇಳಿ. ಇದು ಕೇವಲ ಕತೆ. ರಾಷ್ಟ್ರೀಯ ಪಕ್ಷಿ ನವಿಲನ್ನು ಯಾರೂ ಸಾಯಿಸೋದಿಲ್ಲ. ಆದರೆ ತಮ್ಮವರೇ ತಮಗೆ ಹೇಗೆ ಮೋಸ ಮಾಡ್ತಾರೆ ಅನ್ನೋ ನಿದರ್ಶನವನ್ನು ತೆಗೆದುಕೊಂಡು ಹೇಳಿರ್ತಕ್ಕಂತಹ ಕತೆ ಅಷ್ಟೇ. ಇಲ್ಲಿ ಯಾವ ನವಿಲನ್ನು ಸಾಯಿಸಿಲ್ಲ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು, ನಮ್ಮವರೇ ನಮಗೆ ಮೋಸ ಮಾಡ್ತಾರೆ, ನಮ್ಮವರೇ ನಮಗೆ ಕೆಡ್ಡ ತೊಡ್ತಾರೆ, ನಮ್ಮಲ್ಲೇ ಇದ್ಕೊಂಡು ನಮ್ಮನ್ನು ಮತಾಂತರ ಮಾಡೋದಾಗಿರ್ಬೋದು, ನಮಗೆ ಆಮಿಷಗಳನ್ನು ಒಡ್ಡಿ ಅವರ ಕೆಲಸಗಳನ್ನು ಮಾಡಿಸ್ಕೊಳ್ಳೋದಾಗಿರ್ಬೋದು, ಈ ರೀತಿ ಅನೇಕ ಕೃತ್ಯಗಳು ಸಮಾಜದಲ್ಲಿ ನಡೀತಾನೆ ಇದ್ದಾವೆ. ದಯಮಾಡಿ ನಂಬಬೇಕಾದ್ರೆ ಉತ್ತಮವಾದವರನ್ನು ನಂಬಿ, ನಂಬಿಕೆಗೆ ಒಳ್ಳೆ ಬೆಲೆ ಕೊಡೋರನ್ನ ನಂಬಿ. ನಮ್ಮಲ್ಲೇ ಇದ್ಕೊಂಡು ನಮ್ಮನ್ನೇ ಮೋಸ ಮಾಡಿ ನಮ್ಮನ್ನೇ ದಾರಿ ತಪ್ಪಿಸುವಂತಹ ವ್ಯಕ್ತಿಗಳಿಂದ ದೂರ ಇರಿ ಅನ್ನೋ ಕಾರಣಕ್ಕೋಸ್ಕರ ಈ ಕಥೆಯನ್ನು ಹೇಳಿದೆ ಅಷ್ಟೇ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.